A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಲಕರು ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯನ್ನ ಬಿತ್ತಬೇಕು. ಪಾಲಕರು ಚಿಕ್ಕಂದಿರಲ್ಲಿ ಮಕ್ಕಳಿಗೆ ಆಧ್ಯಾತ್ಮಿಕ ಚಿಂತನೆಗಳನ್ನ ಅಳವಡಿಸುವುದರ ಜೊತೆಗೆ ಸನಾತನ ಭಾರತೀಯ ಸಂಸ್ಕೃತಿಯನ್ನ ಬಿತ್ತಬೇಕು ಅಂತ ವಿಜಯಪುರದ ಅನುಗ್ರಹ ಆಸ್ಪತ್ರೆಯ ನೇತ್ರ ತಜ್ಞ ಡಾಕ್ಟರ್ ಪ್ರಭುಗೌಡ ಪಾಟೀಲ್ ಅವರು ತಿಳಿಸಿದರು. ಪಟ್ಟಣದ ವಿಜಯಪುರ ರಸ್ತೆಯಲ್ಲಿರುವ ಮಂಗಲ ಭವನದಲ್ಲಿ ಮಂದಾರ ಶಿಕ್ಷಣ ಸಂಸ್ಥೆಯ ಲಿಟಲ್ ವಿಂಗ್ಸ್ ಫೆಸ್ಟಿವಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಎನ್ಬಿ ಫೌಂಡೇಶನ್ ಅಧ್ಯಕ್ಷ ಶ್ರೀಶೈಲಗೌಡ ಬಿರಾದಾರ್ ಅವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಎಸ್ಎಂ ಪಾಟೀಲ್ ಅವರು, ಸಾನ್ನಿಧ್ಯ ವಹಿಸಿದ್ದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಸಂಚಾಲಕಿ ಪವಿತ್ರಾಜಿ ಅವರು ಕಾರ್ಯಕ್ರಮದ ಅತಿಥಿಗಳಾಗಿ ಮಾತನಾಡಿದರು. ಇನ್ನು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷ ಅಶೋಕ ವಾರದ ಮಹಾಂತೇಶ ಮನುಗುಳಿ ಅವರು ಕೂಡ ಮಾತನಾಡಿದರು. ಸಂಜೀವಿನಿ ಆಸ್ಪತ್ರೆಯ ವೈದ್ಯ ಹಬೀಬ ನಾಗರಳ್ಳಿ, ರಾಕೇಶ್ ಕಂಟಿಗೊಂಡ, ಸಿದ್ದಲಿಂಗ ಕಿಣಗಿ, ಶಿವಶಂಕರಗೌಡ ಪಾಟೀಲ್, ಅಪ್ಪು ಕಮ್ತಿಗಿ, ಶರಣಗೌಡ ಬಿರಾದರ್, ಭಾರತಿ ಚೌಧರಿ, ಕಾವೇರಿ ಮಲ್ಲೇವಾಡಿ, ಸಂಪಾದಕ ಟಿಕೆ ಮಲಗೊಂಡ, ಸಂಗರಗೌಡ ಹಚಡದ್, ಶಿಲ್ಪಾ ಕುದುರುಗೊಂಡ ವೇದಿಕೆ ಮೇಲಿದ್ದರು. ಶಿಕ್ಷಕ ಸಿದ್ದಲಿಂಗ ಚೌಧರಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದೇವರಾಜ್ ಗದ್ದೆಯವರು ಸ್ವಾಗತಿಸಿದರು. ಅಭಿಷೇಕ್ ಚೌಧರಿ ಅವರು ವಂದಿಸಿದರು. ಸಂದರ್ಭದಲ್ಲಿ ಮತ್ತು ಪಟ್ಟಣ ಶೆಟ್ಟಿ ಹಾಗೂ ಮುತ್ತು ಪಟ್ಟಣ ಶೆಟ್ಟಿ, ದುಂಡು ಕೋತಂಬರಿ, ಪೈಗಂಬರ್ ನಾಗರಳ್ಳಿ ಸೇರಿದಂತೆ ರೈತರು ಸೇರಿದಂತೆ ಇಪ್ಪತ್ತೈದಕ್ಕೂ ಹೆಚ್ಚು ಸಾಧಕರನ್ನ ಅಚೀವರ್ಸ್ ಆಫ್ ಸಿಂದಗಿ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕಿಯರಾದ ಪೂಜಾ, ನಗ್ಮಾ, ಭಾಗ್ಯ, ಮಹೇಶ್ವರಿ, ಸುರಭಿ, ಸುಮಾ, ಭಾರತಿ, ಪೂರ್ಣಿಮಾ, ಶ್ವೇತಾ, ಸುಷ್ಮಾ, ಸರಸ್ವತಿ ಮತ್ತು ಪ್ರದೀಪ ಹಿರೇಮಠ ಸೇರಿದಂತೆ ಮತ್ತಿತರರು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರನ್ನ ರಂಜಿಸಿತು.
ಆರಾಧ್ಯ ದೈವ ಮಾತೆ ಪವಿತ್ರ ಅಕ್ಕನವರ ಪುಣ್ಯಪಾದಕ್ಕೆ ಭಕ್ತಿಯಿಂದ ಹಣೆಮಣೆದು ಜನಸೇವಕರ ಮಧ್ಯೆ ಜನನಾಯಕರಾಗುವ ಯಾಂತ್ರಿಕರಾಗದೆ ಮಾಂತ್ರಿಕರಾಗದೆ ಸತ್ಯಪಥದ ಸಾಧಕರಾಗಿ ತಂದೆ ಮಾರ್ಗದಲ್ಲಿ ಮುನ್ನಡೆದು ಇಂದು ಕಾರ್ಯಕ್ರಮದ ಉದ್ಘಾಟನಾ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ಅವರ ಶುಭ ಸಂದೇಶದೊಂದಿಗೆ ಗೌರವಾನ್ವಿತ ಶಾಸಕರನ್ನ ನೆನೆಯುತ್ತಾ.
ಒಂದ್ಸರಿ ಹತ್ತಿ ಅಂಗಡಿ ಸ್ಕೂಲಿಗೆ ಹೋಗಿದ್ದೆ. ಅಲ್ಲಿ ಸ್ಕೂಲಿಗೆ ಹೋದಾಗ ಪಾಲಕರ ಒಂದು ಸಭೆಯನ್ನ ಕರೆದಿದ್ರು. ಪ್ರತಿ ಎರಡು ತಿಂಗಳಿಗೊಮ್ಮೆ ಅವ್ರು ಕರಿತಾ ಇದ್ರು. ಅಲ್ಲಿ ಬಂದಂತ ಕೆಲವು ಜನ ಪಾಲಕರು ಏನಂದ್ರು, ಎರಡೆರಡು ತಿಂಗಳಿಗೆ ನೀವು ಕರ್ಕೋತ ಇದ್ರೆ ನಾವು ಹೆಂಗ್ ಬರ್ಬೇಕ್ರಿ, ಆರು ತಿಂಗಳಿಗೊಮ್ಮೆ ಕರಿ ನಾವು ಬರ್ತೀವಿ ಅಂತಂದ್ರು. ಅದಕ್ಕೆ ಅಲ್ಲಿದ್ದಂತ ಮುಖ್ಯ ಗುರುಗಳು ಒಂದು ಮಾತು ಹೇಳಿದ್ರು, ಇವತ್ತು ನೀವು ದುಡ್ಡು ಕೊಟ್ಟು ನಿಮ್ಮ ಮಕ್ಕಳಿಗೆ ಶಾಲೆ ಕಲಿಸ್ತಾ ಇದ್ದೀರಿ, ಅವ್ರು ಒಳ್ಳೆ ಶಿಕ್ಷಣ ಪಡಿತಾರ, ನಾಳೆ ಒಂದು ಒಳ್ಳೆಯ ಪದವಿ ಪಡಿತಾರೆ, ನಾಳೆ ದೊಡ್ಡವರಾದ ನಂತರ ನಿಮ್ಮನ್ನು ಅವರು ಒಯ್ದು ದುಡ್ಡು ಕೊಟ್ಟು ಅನಾಥಾಶ್ರಮದಾಗ ಇಡ್ತಾರೆ, ಆರು ತಿಂಗಳ ವರ್ಷಕ್ಕೊಮ್ಮೆ ನಿಮ್ಮ ಭೇಟಿ ಆಗ್ತಾರೆ. ಅದಕ್ಕೆ ಮಗುವಿಗೆ ಪ್ರೀತಿ ಕೊಡೋದು ಬಹಳ ಮುಖ್ಯ ಆಗ್ತದೆ, ಎಷ್ಟು ದುಡ್ಡು ಖರ್ಚು ಮಾಡ್ತಾರೆ ಅನ್ನೋದು ಮುಖ್ಯ ಆಗೋದಿಲ್ಲ. ಅದಕ್ಕಾಗಿ ಪಾಲಕರಾದ ನಾವು ನಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಸಾಕಷ್ಟು ಸಮಯನ್ನ ನೀಡಬೇಕಾಗ್ತದೆ. ಯಾವ ಸಂಸ್ಕಾರವನ್ನ ನಾವು ಅಳವಡಿಸ್ಕೊಂಡು ಬದುಕ್ತೇವೆ ಅದೇ ಸಂಸ್ಕಾರ ನಮ್ಮ ಮಕ್ಕಳು ಕಲಿತು ಬದುಕ್ತಾರೆ. ಹಾಗಾಗಿ ನಾವೆಲ್ಲ ನಮ್ಮ ಮಕ್ಕಳ ಏಳಿಗೆಗಾಗಿ ಹಗಲಿರುಳು ಶ್ರಮಿಸುವುದು ಬಹಳ ಅವಶ್ಯ ಅನ್ನೋ ಮಾತನ್ನ ಹೇಳಿ, ಕೊನೆಯದಾಗಿ ಯಾವುದೇ ಒಂದು ಗುರಿಯನ್ನು ನಾವು ಸಾಧಿಸಬೇಕಾದ್ರೆ ನಾವು ಪ್ರಯತ್ನಶೀಲರಾಗಿರ್ಬೇಕಾಗ್ತದೆ. ನಿರಂತರವಾಗಿ ನಾವು ಪ್ರಯತ್ನ ಮಾಡಿದಾಗ ಯಾವುದೇ ಒಂದು ಗುರಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಹಿಂದಿಯಲ್ಲಿ ಹಿಂದೆ ಅಮಿತಾಬ್ ಬಚ್ಚನ್ ಅವರು ಹೇಳಿದ ಒಂದು ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. लहरों से डरकर नौका पार नहीं होती, कोशिश करने वालों की कभी हार नहीं होती ಅಂತ. लहरों से डरकर नौका पार नहीं होती, कोशिश करने वालों की कभी हार नहीं होती। नन्ही चींटी जब दाना लेकर चलती है, चढ़ती दीवार पर सौ बार फिसलती है। गिर कर चढ़ना, चढ़कर गिरना ना करता है उसका मेहनत हर बार बेकार नहीं होती, कोशिश करने वालों की कभी हार नहीं होती। ಯಾರು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇರ್ತಾರ ಅವರು ನಿಜವಾಗಿಯೂ ಯಶಸ್ಸನ್ನ ಪಡೆದೇ ತೀರ್ತಾರೆ ಅನ್ನೋ ಮಾತನ್ನ ನಮ್ಮ ಮಕ್ಕಳಿಗೆ ನಾವು ದಿನನಿತ್ಯ ಹೇಳಿಕೊಡ್ಬೇಕಾಗ್ತದೆ. ಇವತ್ತ ಒಬ್ಬ ಫಸ್ಟ್ ಬಂದ, ಸೆಕೆಂಡ್ ಬಂದ, ಮೂರನೇ ರ್ಯಾಂಕ್ ಬಂದ ಅಂತಂದ್ರೆ ಮೊದಲು ಬಂದ ಮೂರು ರ್ಯಾಂಕ್ ಮಂದಿನೇ ಜೀವನದಲ್ಲಿ ಯಶಸ್ವಿಯನ್ನು ಗಳಿಸ್ತಾರೆ, ಉಳಿದವರು ಗಳಿಸೋದಿಲ್ಲ ಅನ್ನೋದು ಸುಳ್ಳು. ಯಾರು ನಿರಂತರವಾಗಿ
ಆರಾಧ್ಯ ದೈವ ಮಾತೆ ಪವಿತ್ರ ಅಕ್ಕನವರ ಪುಣ್ಯಪಾದಕ್ಕೆ ಭಕ್ತಿಯಿಂದ ಹಣೆಮಣೆದು ಜನಸೇವಕರ ಮಧ್ಯೆ ಜನನಾಯಕರಾಗುವ ಯಾಂತ್ರಿಕರಾಗದೆ ಮಾಂತ್ರಿಕರಾಗದೆ ಸತ್ಯಪಥದ ಸಾಧಕರಾಗಿ ತಂದೆ ಮಾರ್ಗದಲ್ಲಿ ಮುನ್ನಡೆದು ಇಂದು ಕಾರ್ಯಕ್ರಮದ ಉದ್ಘಾಟನಾ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡಿದೆ. ಅವರ ಶುಭ ಸಂದೇಶದೊಂದಿಗೆ ಗೌರವಾನ್ವಿತ ಶಾಸಕರನ್ನ ಆ, ನೆನೆಯುತ್ತಾ.